ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra YouTube channel. ಸ್ನೇಹಿತರೆ, ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿರುವಾಗಲೇ ಜನತೆಗೆ ಇದೀಗ ಹೊಸ ರೂಲ್ಸ್ ಒಂದು ಬಂದಿರುವಂಥದ್ದು. ಆದ್ದರಿಂದ ಸ್ವಂತ ಕಾರು, ಬೈಕು ಯಾರ ಬಳಿ ಇದೆಯೋ ಅಥವಾ ಸ್ವಂತ ವಾಹನ ಯಾರ ಬಳಿ ಇದೆಯೋ ಅಂಥವರಿಗೆ ಕೇಂದ್ರ ಸರ್ಕಾರ ಇದೀಗ ಹೊಸ ರೂಲ್ಸ್ ಅನ್ನು ಜಾರಿ ಮಾಡಿದೆ. ಹಾಗಿದ್ರೆ ಇನ್ಮುಂದೆ ಈ ರೂಲ್ಸ್ ಇಂದ ಏನು ಪರಿಣಾಮ ಬೀಳಲಿದೆ, ಸ್ವಂತ ವಾಹನ ಇದ್ದವರು ಇದರಿಂದ ಹೇಗೆ ಪಾರಾಗಬಹುದು ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಆಗಸ್ಟ್ 15ರಂದು ಭಾರತದಲ್ಲಿ ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗ್ತಾ ಇದೆ. ಜನರು ತಮ್ಮ ಮನೆಗಳು, ಕಚೇರಿಗಳು ಮತ್ತು ವಾಹನಗಳ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಲು ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ನೀವು ನಿಮ್ಮ ಕಾರು ಅಥವಾ ಬೈಕ್ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸುವ ಬಗ್ಗೆ ಯೋಚಿಸ್ತಾ ಇದ್ರೆ ಈ ನಿಯಮವನ್ನು ನೀವು ತಿಳ್ಕೊಳ್ಳೇಬೇಕಾಗ್ತದೆ. ಆಗಸ್ಟ್ 15ರಂದು ನಿಮ್ಮ ಕಾರು ಅಥವಾ ಬೈಕ್ ಮೇಲೆ ತ್ರಿವರ್ಣ ಧ್ವಜವನ್ನು ಹಾಕಲು ನೀವು ಪ್ಲಾನ್ ಮಾಡಿದ್ರೆ ಮೊದಲನೇದಾಗಿ ಅದರ ನಿಯಮಗಳನ್ನು ತಿಳಿದುಕೊಳ್ಳಿ. ಭಾರತದ ಧ್ವಜ ಸಂಹಿತೆಯ ಅಡಿಯಲ್ಲಿ ತ್ರಿವರ್ಣ ಬಳಕೆಯ ಬಗ್ಗೆ ಸ್ಪಷ್ಟವಾದ ಮಾರ್ಗಸೂಚಿಗಳನ್ನು ಕೂಡ ನೀಡಲಾಗಿದೆ. ಸೊ ಮೊದಲನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ತ್ರಿವರ್ಣ ಧ್ವಜವನ್ನು ಯಾವಾಗಲೂ ಕೂಡ ಗೌರವಾನ್ವಿತ ರೀತಿಯಲ್ಲಿ ಇಡಬೇಕು. ಎಂದಿಗೂ ಕೂಡ ನೆಲದ ಮೇಲೆ ಅಥವಾ ಕೆಳಗಡೆ ಇಡಬಾರ್ದು, ಅಥವಾ ವಾಹನದ ಕೆಳಗೆ ಕೂಡ, ವಾಹನದ ಕೆಳಗಿನ ಜಾಗದಲ್ಲಿ ಕೂಡ ಇಡಬಾರ್ದು ಎನ್ನುವ ನಿಯಮವನ್ನು ಇದೀಗ ಜಾರಿ ಮಾಡಿರುವಂತದ್ದು. ಇನ್ನು ಪ್ಲಾಸ್ಟಿಕ್ ಧ್ವಜಗಳ ಬಳಕೆಯನ್ನು ನಿಷೇಧ ಮಾಡಲಾಗಿದೆ. ತ್ರಿವರ್ಣ ಧ್ವಜವನ್ನ ಹರಿದ, ಕೊಳಕು ಅಥವಾ ಹಾನಿಗೊಳಗಾದ ಸ್ಥಿತಿಯಲ್ಲಿ ಇಡಬಾರ್ದು. ನೀವು ಈ ನಿಯಮಗಳನ್ನು ಉಲ್ಲಂಘಿಸಿದ್ರೆ 3 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ದಂಡ ಅಥವಾ ಎರಡನ್ನ ಕೂಡ ವಿಧಿಸಬಹುದು. ಆದ್ದರಿಂದ ತ್ರಿವರ್ಣ ಧ್ವಜವನ್ನು ಹಾಕುವ ಮೊದಲು ಈ ನಿಯಮವನ್ನು ಕೂಡ ನೀವು ತಿಳ್ಕೊಳ್ಬೇಕಾಗ್ತದೆ. ಇನ್ನು ಧ್ವಜವನ್ನು ವಾಹನದ ಹಿಂದೆ ಅಥವಾ ಕೆಳಗೆ ಅಥವಾ ಬ್ಯಾನೆಟ್ ಮೇಲೆ ಕೂಡ, ಅಥವಾ ಬ್ಯಾನೆಟ್ ಮೇಲೆ ಹಾರಾಡುವಾಗ ಸಹ ಅದು ಕೆಳಗೆ ಬೀಳುವ ರೀತಿಯಲ್ಲಿ ಇಡಬಾರ್ದು. ಸೊ ಇದರೊಂದಿಗೆ ತ್ರಿವರ್ಣ ಧ್ವಜವನ್ನು ಅಲಂಕಾರ ಅಥವಾ ಜಾಹೀರಾತಿಗಾಗಿ ಕೂಡ ಬಳಸುವುದು ನಿಯಮಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಿ ಇದೀಗ ಕೇಂದ್ರ ಸರ್ಕಾರ ತಿಳಿಸಿರುವಂತದ್ದು. ನೀವು ರಾತ್ರಿಯಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಲು ಬಯಸಿದ್ರೆ ಅದಕ್ಕೆ ಸರಿಯಾದ ಬೆಳಕಿನ ವ್ಯವಸ್ಥೆಗಳು ಕೂಡ ಅಗತ್ಯವಾಗಿರ್ತದೆ ಎನ್ನುವ ನಿಯಮವನ್ನು ಕೂಡ ಇದೀಗ ತಂದಿರುವಂತದ್ದು. ಸೊ ಸ್ನೇಹಿತರೆ, ನೀವೇನಾದರೂ ನಿಮ್ಮ ವಾಹನಗಳಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕು ಅಂತಿದ್ರೆ ನೀವು ಖಂಡಿತವಾಗಿಯೂ ಈ ನಿಯಮಗಳನ್ನು ಫಾಲೋ ಅಪ್ ಮಾಡಬೇಕಾಗ್ತದೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.